ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಂಘ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಂಘದ ಕುಟುಂಬ ವರ್ಗದವರು ಹಾಗೂ ಎಲ್ಲ ರಾಜ್ಯ ಕೇಂದ್ರ ಸರ್ಕಾರಿ ನೌಕರರು, ಅರೆ ಸರ್ಕಾರಿ ಅನುದಾನಿತ ಕಾರ್ಪೊರೇಷನ್ ನೌಕರರಿಗೆ ಕ್ರೀಡಾಕೂಟ ಸಮಾರಂಭವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಓವೆಲ್ಸ್ ಗ್ರೌಂಡ್ನಲ್ಲಿ ನಡೆಸಲಾಯಿತು. ಬಳಿಕ ಗೆದ್ದಂತಹ ಕ್ರೀಡಾಪಟುಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಇನ್ನು ಇದೇ ವೇಳೆ ಸಂಘದ ರಾಜ್ಯಾಧ್ಯಕ್ಷರು, ಗೌರವಾಧ್ಯಕ್ಷರು, ಪತ್ರಕರ್ತರಾದ ಸೋಮಯ್ಯ ಮಲೆಯೂರು, ಕಾರ್ಯದರ್ಶಿ ರಾಘವೇಂದ್ರ, ಉಪಾಧ್ಯಕ್ಷರಾದ ಮಹಾದೇವು, ಡಾಕ್ಟರ್ ಶಿವರಾಮಕೃಷ್ಣ ಸೇರಿದಂತೆ ಹಲವು ಗಣ್ಯರು ಇದೇ ವೇಳೆ ಭಾಗಿಯಾಗಿದ್ದರು.
ರಾಜ್ಯದಲ್ಲಿ ಇದೇ ಪ್ರಪ್ರಥಮವಾಗಿ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಂಘ ಒಂದು ದಿನದ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಇದರ ಉದ್ದೇಶ ಇಷ್ಟೇ, ಒಂದು ಮೆಸೇಜ್ ಕೊಡುವಂಥದ್ದು. ಭಾರತದಲ್ಲಿ ಒಲಿಂಪಿಕ್ಸು ಮತ್ತು ಇತರ ಅಥ್ಲೆಟಿಕ್ಸ್ ಕಾರ್ಯಕ್ರಮಗಳಲ್ಲಿ, ಕ್ರೀಡಾಕೂಟಗಳಲ್ಲಿ ಹೆಚ್ಚಿನ ಬಹುಮಾನವನ್ನು ಗೆಲ್ಲೋಕ್ಕಾಗ್ತಾ ಇಲ್ಲ. ಹಾಗಂತ ಭಾರತದಲ್ಲಿ ಸಾಮರ್ಥ್ಯ ಇರೋರ ಸಂಖ್ಯೆ ಕಮ್ಮಿ ಅಂತ ಅಲ್ಲ. ಆದರೆ ಈ ವ್ಯವಸ್ಥೆ ಏನಿದೆಯೋ ಇದು ಶೋಷಿತ ಸಮುದಾಯಗಳ ಪ್ರತಿಭಾವಂತ ಶಕ್ತಿವಂತರಿಗೆ ಅವಕಾಶ ಕೊಡೋದ್ರಲ್ಲಿ ಸಾವಿರಾರು ವರ್ಷದಿಂದ ವಿಫಲತೆಯನ್ನು ಹೊಂದಿದೆ. ಹಾಗಾಗಿ ಈ ಎಸ್ ಸಿ ಎಸ್ ಟಿಗಳಿಗೆ ಮತ್ತು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಏನಾದರೂ ಕ್ರೀಡೆಯಲ್ಲಿ ಮೀಸಲಾತಿ ಕೊಟ್ಟರೆ ಪ್ರಪಂಚದ ಯಾವುದೇ ದೇಶದಲ್ಲಾದರೂ ಕೂಡ, ಯಾವುದೇ ಗೇಮ್ ಆದರೂ ಕೂಡ ಅದನ್ನು ಗೆದ್ದು ಬರುವಂಥ ಶಕ್ತಿ ಈ ಸಮುದಾಯಗಳಿಗಿದೆ. ಅದನ್ನ ತೋರ್ಸಕ್ಕೋಸ್ಕರ, ಒಂದು ಮೆಸೇಜ್ ಕೊಡೋಕ್ಕೋಸ್ಕರ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ವಿ. ಇವತ್ತು ಮಕ್ಕಳು ಮತ್ತು ಯುವಕರು, ಎಲ್ಲ ವಯೋಮಾನದವರು ಕೂಡ ಅವರ ಏಜಿಗೆ ತಕ್ಕಂತಹ ಕ್ರೀಡೆಗಳಲ್ಲಿ ಭಾಗವಹಿಸಿ ಕ್ರೀಡಾ ಸ್ಫೂರ್ತಿಯನ್ನ ತೋರಿಸಿದ್ದಾರೆ. ಹಾಗಾಗಿ ಇದು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ಮೆಸೇಜ್ ಅನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ರಾಜ್ಯದಾದ್ಯಂತ ನಾವು ವಿಸ್ತರಣೆ ಮಾಡ್ತೀವಿ ಮತ್ತು ರಾಜ್ಯ ಮಟ್ಟಕ್ಕೂ ಕೂಡ ಇದನ್ನ ಕೊಂಡೋಗ್ತಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಮೈಸೂರು ಆ, ಏನು ವಿಂಗ್ ಇದೆ ಅದು ಮತ್ತು ಕ್ರೀಡಾ ವಿಂಗ್ ಇದೆಯೋ ಅದು ತುಂಬಾ ಆ, ಸಫಲವಾಗಿ ಕೆಲಸವನ್ನು ಮಾಡಿದೆ. ಸಹ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣೀಭೂತರಾದಂತಹ ಎಲ್ಲ ಎಸ್ ಸಿ ಎಸ್ ಟಿ ನೌಕರರ ಸಂಘದ ಪದಾಧಿಕಾರಿಗಳಿಗೆ ಮತ್ತು ಆ, ಕ್ರೀಡಾ ಅಭಿಮಾನಿಗಳಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯ ಮಾಡ್ತಾ ಇದೀವಿ. ಜೈ ಭೀಮ್, ಜೈ ಭಾರತ್, ಜೈ ಭೀಮ್.